ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪನ್ನ ಪಂಪದ ಕುಡಿಪತಿ ಜನ್ನ, ಕುಮಾರವ್ಯಾಸನ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ವೀರಪ್ಪ ಹೊಯ್ಸಳರಾಡಿದ ಮಾತೆ, ಡಂಕನ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ನಮ್ಮ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿ ಜೈನರುದ್ಯಾನ, ಜನಗಣ ಹೋಲುವ ದೊರೆಗಳ ಧಾಮ, ಗಾಯಕ ವೈದಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
M J M G N R E G ಯೋಜನೆಯ ಬಗ್ಗೆ ಪ್ರಾಸ್ತಾವಿಕವಾಗಿ ಆ, ಸಾಮಾಜಿಕ ಪರಿಶೋಧನೆಯ ಕೋಆರ್ಡಿನೇಟರ್ ಅವರು ಮಾತನಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆನಂದ್ ಹಾದಿಮನಿ ಅಂತೇಳಿ. ಈ ಒಂದು ಸಾಮಾಜಿಕ ಪರಿಶೋಧನೆಯ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರಾಗಿ ತಾಲೂಕು ಪಂಚಾಯತಿ ಅಣ್ಣಿಗೇರಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಆ, ಈ ಒಂದು ವೇದಿಕೆಯಲ್ಲಿ ಆಸೀನರಾದಂತಹ ನೋಡಲ್ ಅಧಿಕಾರಿ ಅವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸದಸ್ಯರೇ ಹಾಗೂ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳವರೇ ಹಾಗೂ ಕಾರ್ಯದರ್ಶಿಯವರೇ ಮತ್ತು ಗ್ರಾಮಸ್ಥರೇ, ಕಳೆದ ಒಂದು ಎರಡು ಮೂರು ದಿನಗಳಿಂದ ನಿಮ್ಮ ಗ್ರಾಮ ಪಂಚಾಯತಿಗೆ ಆಗಮಿಸಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂತೆ ದಾಖಲಾತಿಗಳ ಪರಿಶೀಲನೆ, ಆ, ಕೂಲಿ ಕಾರ್ಮಿಕರ ಮನೆ ಭೇಟಿ ಮತ್ತು ಕಾಮಗಾರಿಗಳ ಪರಿಶೀಲನೆ ಮಾಡಿ ಆ, ಹಾಗೂ ಹದಿನೈದು ಹಣಕಾಸಿಗೆ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಅಂತಿಮವಾಗಿ ಒಂದು ವರದಿಯನ್ನು ತರಿಸಿಕೊಂಡು ಇವತ್ತಿನ ದಿವಸ ಈ ಒಂದು ಸಾಮಾಜಿಕ ಪರಿಶೋಧನೆಯ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಯೋಜನೆಯ ಮುಖ್ಯ ಉದ್ದೇಶ ಏನಂತಂದ್ರೆ, ಗ್ರಾಮೀಣ ಪರಿಸರ ಇರ್ತಲ್ಲ ಅಂತವ್ರಿಗೆ ಒಂದು ಆರ್ಥಿಕ ವರ್ಷದಲ್ಲಿ ನೂರು ದಿನ ಉದ್ಯೋಗ ಒದಗಿಸಿ ಅವರಿಗೆ ಆರ್ಥಿಕ ಭದ್ರತೆಯನ್ನು ಒದಗಿಸುವುದರ ಜೊತೆಗೆ ಒಂದು ಆಸ್ತಿಗಳನ್ನು ಸೃಜನೆ ಮಾಡುವಂತದ್ದು ಈ ಯೋಜನೆಯ ಮುಖ್ಯ ಉದ್ದೇಶ ಆಗ್ತದೆ. ಅದರಂತೆ ಗ್ರಾಮೀಣ ಪರಿಸರ ವಲಸೆ ಹೋಗೋದನ್ನು ತಡೆಗಟ್ಟುವುದು ಕೂಡ ಈ ಯೋಜನೆಯ ಮುಖ್ಯ ಉದ್ದೇಶ ಇರ್ತದೆ ಮತ್ತು ಪಂಚಾಯತ್ ರಾಜ್ ಸಂಸ್ಥೆಗಳನ್ನು ಬಲಪಡಿಸುವುದು ಕೂಡ ಈ ಯೋಜನೆಯ ಉದ್ದೇಶ ಇರ್ತದೆ. ಇನ್ನು ಸಾಮಾಜಿಕ ಪರಿಶೋಧನೆ ಅಂತಂದ್ರ ಸಮುದಾಯದ ಸಹಭಾಗಿತ್ವ, ಪಾರದರ್ಶಕತೆ ಹಾಗೂ ಉತ್ತರದಾಯಿತೆಗೆ ಒಂದು ಮಾಡುವ ಒಂದು ಪರಿಶೋಧನೆ ಸಾಮಾಜಿಕ ಪರಿಶೋಧನೆ ಆಗಿದೆ. ಈ ಸಾಮಾಜಿಕ ಪರಿಶೋಧನೆ ಅವಧಿ ಅಂದ್ರ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ. ಅಂದ್ರೆ ಈ ಒಂದು ಅವಧಿಯಲ್ಲಿ ಆದಂತ ಆ, ಕಾಮಗಾರಿಗಳ ಖರ್ಚು ವೆಚ್ಚದ ಬಗ್ಗೆ ಈ ಒಂದು ಸಭೆಯಲ್ಲಿ ಮಂಡನೆ ಮಾಡಿ ಸರ್ಕಾರಕ್ಕೆ ಹಾಗೂ ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸುವಂತದ್ದು ಈ ಸಾಮಾಜಿಕ ಪರಿಶೋಧನೆಯ ಪೂರ್ಣವಾದ ಪ್ರಕ್ರಿಯೆ ಆಗಿದೆ. ಹಾಗಾಗಿ ಈ ಒಂದು ಅವಧಿಯಲ್ಲಿ ನಿಮ್ಮ ಪಂಚಾಯತಿಯಲ್ಲಿ ಒಟ್ಟು ಎಂಬತ್ತೊಂಬತ್ತು ಕಾಮಗಾರಿಗಳು ಅನುಷ್ಠಾನಗೊಂಡಿರ್ತಾವ. ಗ್ರಾಮ ಪಂಚಾಯತಿಯಿಂದ ಎಪ್ಪತ್ತು ಕಾಮಗಳು ಅನುಷ್ಠಾನಗೊಂಡಿರ್ತಾವ. ಇದರಲ್ಲಿ ಸಮುದಾಯ ಕಾಮಗಾರಿ ಇಪ್ಪತ್ತೈದು, ಖರ್ಚಾದಂತ ಮೊತ್ತ ಮೂವತ್ಮೂರು ಲಕ್ಷ ಅರವತ್ತು ಸಾವಿರದ ಒಂಬೈನೂರ ಮೂವತ್ತೈದು, ವೈಯಕ್ತಿಕ ಕಾಮಗಾರಿ ನಲವತ್ತೈದು, ಖರ್ಚಾದಂತ ಮೊತ್ತ ಒಂಬತ್ತು ಲಕ್ಷ ನಲವತ್ತು ಸಾವಿರದ ಒಂದೂರ ಹದಿನಾರು, ಒಟ್ಟು ಎಪ್ಪತ್ತು ಕಾಮಗಾರಿಗೆ ನಲವತ್ಮೂರು ಲಕ್ಷ ಒಂದ್ ಸಾವಿರದ ಐವತ್ತೊಂದು ಖರ್ಚಾಗಿರ್ತದೆ. ಇನ್ನು ತೋಟಗಾರಿಕೆ ಇಲಾಖೆಯಿಂದ ಏ- ಏಳು ಕಾಮಗಳು ಅನುಷ್ಠಾನಗೊಂಡಿದ್ದು, ಆ, ಏಳು ವೈಯಕ್ತಿಕ ಕಾಮಗಳು ಅನುಷ್ಠಾನಗೊಂಡಿದ್ದು, ಹ್ಮ್, ಕೂಲಿಗಾಗಿ ಎರಡು ಲಕ್ಷ ನಲವತ್ತೇಳು ಸಾವಿರದ ಏಳ್ನೂರ ನಲವತ್ನಾಲ್ಕು ಖರ್ಚಾಗಿರ್ತದೆ. ಅದೇ ರೀತಿ ಕೃಷಿ ಇಲಾಖೆಯಿಂದ ಹನ್ನೊಂದು ಕಾಮಗಳು ಅನುಷ್ಠಾನಗೊಂಡಿದ್ದು ಕೂಲಿಗಾಗಿ ನಾಲ್ಕು ಲಕ್ಷ ನಲವತ್ನಾಲ್ಕು ಸಾವಿರದ ಆರುನೂರ ಹನ್ನೆರಡು ಖರ್ಚಾಗಿರ್ತದೆ. ಇನ್ನು ಜಲಾನಯ ಇಲಾಖೆಯಿಂದ ಒಂದು ಕಾಮಗಳು ಅನುಷ್ಠಾನಗೊಂಡಿದ್ದು ಒಂದ್ ಲಕ್ಷ ಅರವತ್ತೆಂಟು ಸಾವಿರದ ಒಂದೂರ ಹನ್ನೆರಡು ಖರ್ಚಾಗ್ತದೆ. ಒಟ್ಟು ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇಪ್ಪತ್ತಾರು ಸಮುದಾಯ ಕಾಮಗಾರಿಗಳು ಹಾಗೂ ಅರವತ್ಮೂರು ವೈಯಕ್ತಿಕ ಕಾಮಗಾರಿಗಳು, ಒಟ್ಟು ಎಂಬತ್ತೊಂಬತ್ತು ಕಾಮಗಳು ಅನುಷ್ಠಾನಗೊಂಡಿರ್ತಾವ. ಈ ಎಂಬತ್ತೊಂಬತ್ತು ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಕೂಲಿ ಸಾಮಗ್ರಿ ಸೇರಿ ಐವತ್ತೊಂದು ಲಕ್ಷ ಅರವತ್ತೊಂದು ಸಾವಿರದ ಐನೂರ ಹತ್ತೊಂಬತ್ತು ಖರ್ಚಾಗಿರ್ತದ. ಈ ಎಂಬತ್ತೊಂಬತ್ತು ಕಾಮಗಳ ಬಗ್ಗೆ ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ತಮ್ಮ ಮಂಡನೆ ಮಾಡ್ತಾರ. ಮಂಡನೆ ಮಾಡಿದ ನಂತರ ಆ ಕಾಮಗಾರಿಗಳ ಬಗ್ಗೆ ತಮ್ಮದೇನಾದ್ರು ಅಭಿಪ್ರಾಯ ಆಕ್ಷೇಪಣೆ ಇತ್ತಂದ್ರ ತಾವು ಮುಕ್ತವಾಗಿ ಚರ್ಚೆ ಮಾಡ್ಬೇಕು. ನೀವೇನ ಕಾಮಗಾರಿ ಬಗ್ಗೆ ಅಭಿಪ್ರಾಯ ಆಕ್ಷೇಪಣೆ ವ್ಯಕ್ತಪಡಿಸಲ್ಲ. ಅದು ಸಹಿತವಾಗಿ ನಮ್ಮ ವರದಿಯ ಜೊತೆಗೆ ಸರ್ಕಾರಕ್ಕೆ ಹಾಗೂ ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸುವಂತದ್ದು ಈ ಸಾಮಾಜಿಕ ಪರಿಶೋಧನೆಯ ಪೂರ್ಣವಾದ ಪ್ರಕ್ರಿಯೆ. ಹಾಗಾಗಿ ಈ ಕಾಮಗಾರಿಗಳು ಓದಿದ ನಂತರ ತಾವೆಲ್ಲರೂ ಮುಕ್ತವಾಗಿ ಚರ್ಚೆ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಇಲ್ಲಿಯವರೆಗೆ ನನಗೆ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ನನ್ನ ಪ್ರಾಸ್ತಾವಿಕ ನುಡಿಯನ್ನು ಇಲ್ಲಿ ಮುಕ್ತಾಯಗೊಳಿಸ್ತೇನೆ.
ಕಾಮಗಾರಿಗಳ ಹೆಸರುಗಳು: ಬಗಡಗೇರಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಶಾಲೆಯ ಶಾಲಾ ಕಾಂಪೌಂಡ್ ಗೋಡೆ ನಿರ್ಮಾಣ, ಕೂಲಿ ಮೊತ್ತ ನಲವತ್ ನಲವತ್ತಾರು ಸಾವಿರದ ನಾಲ್ಕುನೂರ ಐವತ್ತೆರಡು, ಸಾಮಗ್ರಿ ನಾಲ್ಕು ಲಕ್ಷ ಇಪ್ಪತ್ತಾರು ಸಾವಿರದ ಎಂಟುನೂರ ಅರವತ್ತೈದು, ಒಟ್ಟು ಮೊತ್ತ ನಾಲ್ಕು ಲಕ್ಷ ಎಪ್ಪತ್ತ್ಮೂರು ಸಾವಿರದ ಮುನ್ನೂರ ಹದಿನೇಳು. ಬಗಡಗೇರಿ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆ ಕಾಂಪೌಂಡ್ ಗೋಡೆ ನಿರ್ಮಾಣ ಮುಂದುವರೆದ ಕಾಮಗಾರಿ, ಕೂಲಿ ವೆಚ್ಚ ನಲವತ್ನಾಲ್ಕು ಸಾವಿರದ ಐದುನೂರ ಐವತ್ತಾರು, ಸಾಮಗ್ರಿ ಐದು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಆರುನೂರ ಎಂಬತ್ತೈದು, ಒಟ್ಟು ವೆಚ್ಚ ಆರು ಲಕ್ಷ ಮೂವತ್ನಾಲ್ಕು ಸಾವಿರದ ಏಳ್ನೂರ ನಲವತ್ತೊಂದು. ಬೋಗೇನಗರಕೊಪ್ಪ ಗ್ರಾಮದ ಒಂದನೇ ವಾರ್ಡಿನಲ್ಲಿ ಒಂದನೇ ವಾರ್ಡ್ನಲ್ಲಿ ಗೋದಾಮು ನಿರ್ಮಾಣ ಮಾಡುವುದು, ಕೂಲಿ ಮೊತ್ತ ಒಂದು ಲಕ್ಷ ಆರು ಸಾವಿರದ ಒಂದೂರ ಎಪ್ಪತ್ತಾರು, ಒಟ್ಟು ವೆಚ್ಚ ಒಂದು ಲಕ್ಷ ಆರು ಸಾವಿರದ ಒಂದೂರ ಎಪ್ಪತ್ತಾರು. ಬಗಡಗೇರಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹೆಣ್ಣು ಮಕ್ ಹೆಣ್ಣು ಮಕ್ಕಳ ಹೈ ಹೈಟೆಕ್ ಶೌಚಾಲಯ ನಿರ್ಮಾಣ, ಕೂಲಿ ಮೊತ್ತ ಐವತ್ಮೂರು ಸಾವಿರದ ನಾಲ್ಕುನೂರ ನಾಲ್ಕು, ಸಾಮಗ್ರಿ ನಾಲ್ಕು ಲಕ್ಷ ನಾಲ್ಕು ಲಕ್ಷ ಒಂದ್ ಸಾವಿರದ ಒಂದ್ ಒಂದೂರ ಐವತ್ಮೂರು, ಒಟ್ಟು ವೆಚ್ಚ ನಾಲ್ಕು ಲಕ್ಷ ಐವತ್ನಾಲ್ಕು ಸಾವಿರದ ಐದುನೂರ ಐವತ್ತೇಳು. ಬಗಡಗೇರಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಂಡು ಮಕ್ಕಳ ಹೈಟೆಕ್ ಶೌಚಾಲಯ ನಿರ್ಮಾಣ, ಕೂಲಿ ವೆಚ್ಚ ಐವತ್ತೇಳು ಸಾವಿರದ ಒಂದೂರ ತೊಂಬತ್ತಾರು, ಒಟ್ಟು ಸಾಮಗ್ರಿ ನಾಲ್ಕು ಲಕ್ಷ ಒಂದು ಸಾವಿರದ ನಾಲ್ಕುನೂರ ಅರವತ್ ಅರವತ್ತೇಳು, ಒಟ್ಟು ವೆಚ್ಚ ನಾಲ್ಕು ಲಕ್ಷ ಐವತ್ತೆಂಟು ಸಾವಿರದ ಆರುನೂರ ಅರವತ್ತ್ಮೂರು. ಬೋಗೆ ನಾಗರಕೊಪ್ಪ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹೈಟೆಕ್ ಶೌಚಾಲಯ ನಿರ್ಮಾಣ, ಕೂಲಿ ವೆಚ್ಚ ಹದಿಮೂರು ಸಾವಿರದ ಏಳ್ನೂರ ಎಪ್ಪತ್ತೆರಡು, ಒಟ್ಟು ವೆಚ್ಚ ಹದಿಮೂರು ಸಾವಿರದ ಏಳ್ನೂರ ಎಪ್ಪತ್ತೆರಡು. ಬೋಗೆನಾಗರಕೊಪ್ಪ ಬೋಗೆನಾಗರಕೊಪ್ಪ ಗ್ರಾಮದ ಕಲ್ಲಪ್ಪ ಸನ್ಪೂಜಾರ್ ಹಿತ್ತಲ ಹತ್ತಿರ ಸಿಡಿ ನಿರ್ಮಾಣ, ಕೂಲಿ ವೆಚ್ಚ ನಲವತ್ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು, ಒಟ್ಟು ವೆಚ್ಚ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು. ಬೋಗೆನಾಗರಕೊಪ್ಪ ಗ್ರಾಮದ ರುದ್ರ ರುದ್ರವ್ವ ಹಡಪದ್ ಮನೆ ಹತ್ತಿರ ಸಿಡಿ ನಿರ್ಮಾಣ, ಕೂಲಿ ವೆಚ್ಚ ನಲ್ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು, ಒಟ್ಟು ವೆಚ್ಚ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು. ಬೋಗೆನಾಗರಕೊಪ್ಪ ಗ್ರಾಮದ ಮಂಜುನಾಥ್ ಹುಲ್ಮನಿ ಹೊಲದಿಂದ ಬಸವಣ್ಣಪ್ಪ ದೊಡ್ಡಪೂಜಾರ ಹೊಲದ ಕಡೆಗೆ ಕಾಲುವೆ ಹೂಳು ತೆಗೆಯುವುದು, ಒಟ್ಟು ಒಟ್ಟು ಕೂಲಿ ಐವತ್ನಾಲ್ಕು ಸಾವಿರದ ಮುನ್ನೂರ ಐವತ್ತೆರಡು, ಒಟ್ಟು ಒಟ್ಟು ವೆಚ್ಚ ಐವತ್ನಾಲ್ಕು ಸಾವಿರದ ಮುನ್ನೂರ ಐವತ್ತೆರಡು. ಬೋಗೆನಾಗರಕೊಪ್ಪ ಗ್ರಾಮದ ಬಸವ ಸೋಮಣ್ಣ ಹುಲ್ಮನಿ ಇವರ ಬಸ ಇವರ ಬಸವ ವಸತಿ ಯೋಜನೆ ಮನೆ ನಿರ್ಮಾಣ, ಒಟ್ಟು ಕೂಲಿ ಎಂಟು ಸಾವಿರದ ಏಳ್ನೂರ ಹದಿನಾರು, ಒಟ್ಟು ವೆಚ್ಚ ಎಂಟು ಸಾವಿರದ ಏಳ್ನೂರ ಹದಿನಾರು. ಕಮಲವ್ವ ಬಸಪ್ಪ ಹುಲ್ಮನಿ ಇವರ ಬಸವ ವಸತಿ ಯೋಜನೆ ಮನೆ ನಿರ್ಮಾಣ, ಒಟ್ಟು ವೆಚ್ಚ ಎಂಟು ಸಾವಿರದ ಏಳ್ನೂರ ಹದಿನಾರು.
ಮಾದೇವಪ್ಪ ದೊಡ್ಡಪೂಜಾರಿ ಇವರ ಜಮೀನಿನಲ್ಲಿ ಬದು ನಿರ್ಮಾಣ ಒಟ್ಟು ಒಟ್ಟು ವೆಚ್ಚ ಹದಿನಾರು ಸಾವಿರದ ಏಳುನೂರ ನಲವತ್ತೆಂಟು. ನಿಂಗಪ್ಪ ಗಂಗಪ್ಪ ಉಳ್ಳಾಗಡ್ಡಿ ಇವರ ಜಮೀನಿನಲ್ಲಿ ಬದು ನಿರ್ಮಾಣ ಒಟ್ಟು ವೆಚ್ಚ ಹದಿನೆಂಟು ಸಾವಿರದ ಹನ್ನೆರಡು. ಸಂಗಪ್ಪ ಗೂಳಪ್ಪನವರ್ ಇವರ ಜಾಗೆಯಲ್ಲಿ ದನದ ಕೊಟ್ಟಿಗೆ ನಿರ್ಮಾಣ ಒಟ್ಟು ವೆಚ್ಚ ಎಂಟು ಸಾವಿರದ ಐದುನೂರ ಮೂವತ್ತೆರಡು. ಮಂಜುಳಾ ಹನುಮಂತಪ್ಪ ಮಹಾರ್ ಇವರ ಬಸವಸತಿ ಯೋಜನೆ ಮನೆ ನಿರ್ಮಾಣ ಒಟ್ಟು ವೆಚ್ಚ ಎಂಟು ಸಾವಿರದ ಏಳುನೂರ ಹದಿನಾರು. ಕಮಲವ್ವ ಶೇಖಪ್ಪ ಕಡ್ಲೆನವರ್ ಇವರ ಬಸವಸತಿ ಯೋಜನೆ ಮನೆ ನಿರ್ಮಾಣ ಒಟ್ಟು ವೆಚ್ಚ ಮೂರು ಸಾವಿರದ ಒಂದೂರ ಅರವತ್ತು. ರುದ್ರಮ್ಮ ಭೀಮಪ್ಪ ಕಿಳಿಕೇತರ್ ಇವರ ಬಸವಸತಿ ಯೋಜನೆ ಮನೆ ನಿರ್ಮಾಣ ಒಟ್ಟು ವೆಚ್ಚ ಏಳು ಸಾವಿರದ ಐದುನೂರ ಎಂಬತ್ನಾಲ್ಕು. ಗೀತಾ ಸೋಮಣ್ಣ ದೇವಟಿಗಿ ಇವರ ಬಸವಸತಿ ಯೋಜನೆ ಮನೆ ನಿರ್ಮಾಣ ಒಟ್ಟು ವೆಚ್ಚ ಹನ್ನೊಂದು ಸಾವಿರದ ಆರುನೂರ ತೊಂಬತ್ತೆರಡು. ಸುಮಯ್ಯ ಬೇಗಂ ಮಬುಸಾಬ್ ಹುಲಕೊಪ್ಪ ಇವರ ಬಸವಸತಿ ಯೋಜನೆ ಮನೆ ನಿರ್ಮಾಣ ಒಟ್ಟು ಒಟ್ಟು ಕೂಲಿ ತೊಂಬತ್ ಒಂಬತ್ತು ಸಾವಿರದ ಏಳುನೂರ ತೊಂಬತ್ತಾರು, ಒಟ್ಟು ವೆಚ್ಚ ಒಂಬತ್ತು ಸಾವಿರದ ಏಳುನೂರ ತೊಂಬತ್ತಾರು. ಚೈತ್ರಾ ಚಂದ್ರಶೇಖರ್ ಕಡ್ಲೆನವರ್ ಇವರ ಬಸವಸತಿ ಯೋಜನೆ ಮನೆ ನಿರ್ಮಾಣ ಆ, ಒಟ್ಟು ವೆಚ್ಚ ಒಟ್ಟು ವೆಚ್ಚ ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ತೊಂಬತ್ತೆರಡು. ಆಫ್ರಿನ್ ಬಾನು ಹಜರೆ ಸಾಬ್ ಗಾಮನಗಟ್ಟಿ ಆ, ಮನೆ ನಿರ್ಮಾಣ ಒಟ್ಟು ವೆಚ್ಚ ಹನ್ನೆರಡು ಸಾವಿರದ ಎಂಟು. ಯಾಕೂಬ್ ಸಾಬ್ ಜಮಾದರ್ ಇವರ ಬಸವಸತಿ ಯೋ ದಾವಲ್ ಬಿ ಯಾಕೂಬ್ ಸಾಬ್ ಜಮಾದವರ್ ಜಮ್ ಜಮಾದರ್ ಇವರ ಬಸವಸತಿ ಯೋಜನೆ ಮನ್ ಯೋಜನೆಯಡಿ ಮನೆ ನಿರ್ಮಾಣ ಒಟ್ಟು ಒಟ್ಟು ವೆಚ್ಚ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು. ಗೌರವ ಶೇಖಪ್ಪ ಸನ್ಪೂಜಾರಿ ಇವರ ಮನೆ ನಿರ್ಮಾಣ ಒಟ್ಟು ವೆಚ್ಚ ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ತೊಂಬತ್ತೆರಡು. ರುದ್ರವ್ವ ಬಸವಣ್ಣಪ್ಪ ಹಡಪದ್ ಇವರ ಜಾಗೆಯಲ್ಲಿ ಮನೆ ಇವರ ಜಾಗೆಯಲ್ಲಿ ಮನೆ ನಿರ್ಮಾಣ ಒಟ್ಟು ವೆಚ್ಚ ಹದಿನೆಂಟು ಸಾವಿರದ ಆರುನೂರ ನಲವತ್ನಾಲ್ಕು. ಗುರುಸಿದ್ದವ್ವ ಗುರುಸಿದ್ದವ್ವ ಚನ್ನಪ್ಪ ಸನ್ಪೂಜಾರಿ ಇವರ ಬಸವ ವಸತಿ ಯೋಜನೆಯಡಿ ಮನೆ ನಿರ್ಮಾಣ ಒಟ್ಟು ವೆಚ್ಚ ಹದಿನೆಂಟು ಸಾವಿರದ ಆರುನೂರ ನಲವತ್ನಾಲ್ಕು. ಫಕೀರಪ್ಪ ಚನ್ನಬಸಪ್ಪ ಹುಲ್ಗೆನ್ ಹುಲ್ ಹುಲ್ಗೆನ್ನವರ್ ಇವರ ಇವರ ಯೋಜನೆ ಇವರ ಯೋಜನೆಯಡಿ ಮನೆ ನಿರ್ಮಾಣ ಒಟ್ಟು ವೆಚ್ಚ ಹದಿನೆಂಟು ಸಾವಿರದ ಮುನ್ನೂರ ಇಪ್ಪತ್ತೆಂಟು. ಪಾರವ್ವ ಬಸಪ್ಪ ದೊಡ ದೊಡಬಸ ದೊಡಬಸನ್ನವರ್ ಇವರ ಇವರ ಬಸವಸತಿ ಯೋಜನೆ ಮನೆ ನಿರ್ಮಾಣ ಒಟ್ಟು ವೆಚ್ಚ ಹದಿನಾರು ಸಾವಿರದ ನಾಲ್ಕುನೂರ ಮೂವತ್ತೆರಡು. ದ್ರಾಕ್ಷಾಯಣಿ ಚನ್ನಬಸಪ್ಪ ಮಂಟೂರ್ ಇವರ ಮನೆ ನಿರ್ಮಾಣ ಒಟ್ಟು ವೆಚ್ಚ ಹದಿನಾರು ಸಾವಿರದ ನಾಲ್ಕುನೂರ ಮೂವತ್ತೆರಡು. ರೇಣುಕಾ ರಾಮಪ್ಪ ಜೋಡಳ್ಳಿ ಇವರ ಮನೆ ನಿರ್ಮಾಣ ಒಟ್ಟು ವೆಚ್ಚ ಹದಿನೆಂಟು ಸಾವಿರದ ಹದಿನೆಂಟು ಸಾವಿರದ ಆರುನೂರ ನಲವತ್ನಾಲ್ಕು. ಬಸವ ನಿ ನಿಜಪ್ಪ ಹೊನ್ನಿಹಳ್ಳಿ ಇವರ ಮನೆ ನಿರ್ಮಾಣ ಒಟ್ಟು ವೆಚ್ಚ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು. ಚನ್ನಬಸಪ್ಪ ಅಕ್ಕಿ ಇವರ ಬದು ಇವರ ಹೊಲದಲ್ಲಿ ಬದು ನಿರ್ಮಾಣ ಒಟ್ಟು ವೆಚ್ಚ ಹದಿನೆಂಟು ಸಾವಿರದ ಹನ್ನೆರಡು. ಬಸಪ್ಪ ಬಸವಣ್ಣ ಬಸವ ಬಸಪ್ ಬಸಪ್ಪ ಬಸವಣ್ಣಪ್ಪ ಅಕ್ಕಿ ಇವರ ಜಮೀನಿನಲ್ಲಿ ಬದು ನಿರ್ಮಾಣ ಒಟ್ಟು ವೆಚ್ಚ ಹದಿನೆಂಟು ಸಾವಿರದ ಹನ್ನೆರಡು. ರೇಣವ್ವ ನಿಜಲಿಂಗಪ್ಪ ಗಚ್ಚಿನವರ್ ಇವರ ಇವರ ಮನೆ ನಿರ್ಮಾಣ ಒಟ್ಟು ವೆಚ್ಚ ಇಪ್ಪತ್ತೆಂಟು ಸಾವಿರದ ನಾಲ್ಕುನೂರ ನಲವತ್ತು. ಶರೀ ಶರೀಫವ್ವ ದೇವೇಂದ್ರಪ್ಪ ದೊಡಮನಿ ಇವರ ಮನೆ ನಿರ್ಮಾಣ ಒಟ್ಟು ವೆಚ್ಚ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು. ನೀಲವ್ವ ದೇವಪ್ಪ ಮಳಲಿ ಇವರ ಮನೆ ನಿರ್ಮಾಣ ಒಟ್ಟು.
ದ್ರಾಕ್ಷಾಯಿಣಿ ಉಳುಪ್ಪ ಕೀರನ್ನವರ್ ಇವರ ಮನೆ ಇವರ ಮನೆ ನಿರ್ಮಾಣ ಒಟ್ಟು ವೆಚ್ಚ ಇಪ್ಪತ್ತು ಸಾವಿರದ ಎರಡ್ನೂರ ಇಪ್ಪತ್ನಾಲ್ಕು. ಹನುಮವ್ವ ಫಕ್ಕೀರಪ್ಪ ಕಿಳ್ಳಿಕೇತರ್ ಇವರ ಮನೆ ಇವರ ಮನೆ ನಿರ್ಮಾಣ ಒಟ್ಟು ವೆಚ್ಚ ಹತ್ತೊಂಬತ್ತು ಸಾವಿರದ ಐದುನೂರ ತೊಂಬತ್ತೆರಡು. ನೀಲವ್ವ ಚನ್ನಬಸಪ್ಪ ಚಿಕ್ಕಮಠ ಇವರ ಬಸವ ವಸತಿ ಯೋಜನೆಯಡಿ ಮನೆ ನಿರ್ಮಾಣ ಒಟ್ಟು ವೆಚ್ಚ ಹತ್ತೊಂಬತ್ತು ಸಾವಿರದ ಐದುನೂರ ತೊಂಬತ್ತೆರಡು. ರೇಣುಕಾ ಸುರೇಶ್ ಕಿಳ್ಳಿಕೇತರ್ ಇವರು ಇವರ ಮನೆ ನಿರ್ಮಾಣ ಒಟ್ಟು ವೆಚ್ಚ ಹತ್ತೊಂಬತ್ತು ಸಾವಿರದ ಐದುನೂರ ತೊಂಬತ್ತೆರಡು. ಬಸವ್ವ ಸಂಗಪ್ಪ ಸನ್ಪೂಜಾರಿ ಇವರ ಮನೆ ನಿರ್ಮಾಣ ಒಟ್ಟು ವೆಚ್ಚ ಹತ್ತೊಂಬತ್ತು ಸಾವಿರದ ಐದುನೂರ ತೊಂಬತ್ತೆರಡು. ಬೋಗೆನಾಗರಕೊಪ್ಪ ಗ್ರಾಮದ ಮಲ್ಲೇಶ್ ಬುರುಡಿ ಇವರ ಜಾಗೆ ಜಾಗೆಯಲ್ಲಿ ದನದ ಕೊಟ್ಟಿಗೆ ನಿರ್ಮಾಣ ಒಟ್ಟು ವೆಚ್ಚ ಎಂಟು ಸಾವಿರದ ಎರಡ್ನೂರ ಹದಿನಾರು. ಮಹಮ್ಮದ್ ಅಲಿ ಎಮ್ಮೆಟಿ ಜಾಗ ಎಮ್ಮೆಟಿ ಇವರ ಜಾಗೆಯಲ್ಲಿ ದನದ ಕೊಟ್ಟಿಗೆ ನಿರ್ಮಾಣ ಒಟ್ಟು ವೆಚ್ಚ ಎಂಟು ಸಾವಿರದ ಎರಡ್ನೂರ ಹದಿನಾರು. ಚನ್ನಪ್ಪ ಕಾಮಧೇನು ಇವರ ಹೊಲದಲ್ಲಿ ಬದು ನಿರ್ಮಾಣ ಒಟ್ಟು ವೆಚ್ಚ ಇಪ್ಪತ್ತೆರಡು ಸಾವಿರದ ಒಂದೂರ ಇಪ್ಪತ್ತು. ಯಲ್ಲಪ್ಪ ಪತ್ರಪ್ಪ ಗಲಬಿ ಇವರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ ಒಟ್ಟು ವೆಚ್ಚ ಎಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತಾರು. ಬಸವರಾಜ್ ಮಲ್ಲೇಶಪ್ಪ ಸನ್ಪೂಜಾರಿ ಇವರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ ಒಟ್ಟು ವೆಚ್ಚ ಅರವತ್ತಾರು ಸಾವಿರದ ಮುನ್ನೂರ ಅರವತ್ತು. ಯಲ್ಲಪ್ಪ ಗಲಬಿ ಇವರ ಹೊಲದಲ್ಲಿ ಬದು ನಿರ್ಮಾಣ ಒಟ್ಟು ವೆಚ್ಚ ಒಟ್ಟು ವೆಚ್ಚ ಹತ್ತೊಂಬತ್ತು ಸಾವಿರದ ಎರಡ್ನೂರ ಎಪ್ಪತ್ತಾರು. ಶಂಕರಪ್ಪ ದೊಡ್ಡಪೂಜಾರಿ ಇವರ ಹೊಲದಲ್ಲಿ ಬದು ನಿರ್ಮಾಣ ಒಟ್ಟು ವೆಚ್ಚ ಇಪ್ಪತ್ತೆರಡು ಸಾವಿರದ ಒಂದೂರ ಇಪ್ಪತ್ತು. ಮಾದೇವಪ್ಪ ದೊಡ್ಡಪೂಜಾರಿ ಇವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ ಒಟ್ಟು ವೆಚ್ಚ ಎಂಬತ್ತೊಂದು ಸಾವಿರದ ಎಂಟುನೂರ ನಲವತ್ನಾಲ್ಕು. ರಾಮಪ್ಪ ಉಳ್ಳಾಗಡ್ಡಿ ಇವರ ಜಾಗೆಯಲ್ಲಿ ದನದ ಕೊಟ್ಟಿಗೆ ನಿರ್ಮಾಣ ಒಟ್ಟು ವೆಚ್ಚ ಹನ್ನೊಂದು ಸಾವಿರದ ಅರವತ್ತು. ಫಕೀರಪ್ಪ ಬುರುಡಿ ಇವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ ಒಟ್ಟು ವೆಚ್ಚ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಹದಿನಾರು. ಮಂಜುನಾಥ್ ಬುರುಡಿ ಇವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ ಒಟ್ಟು ವೆಚ್ಚ ಐವತ್ತಾರು ಸಾವಿರದ ಎಂಟುನೂರ ತೊಂಬತ್ತಾರು. ನಾಗೇಶ್ ಸಿದ್ದರಾಮಪ್ಪ ಮರಲಿಂಗನ್ನವರ ಜಾಗೆ ಇವರ ಜಾಗೆಯಲ್ಲಿ ದನದ ಕೊಟ್ಟಿಗೆ ನಿರ್ಮಾಣ ಒಟ್ಟು ವೆಚ್ಚ ಎಪ್ಪತ್ತೊಂಬತ್ತು ಸಾವಿರ. ಸೋಮಶೇಖರ್ ಹೊನ್ನಿಹಳ್ಳಿ ಜಾ ಇವರ ಜಾಗೆಯಲ್ಲಿ ದನದ ಕೊಟ್ಟಿಗೆ ನಿರ್ಮಾಣ ಒಟ್ಟು ವೆಚ್ಚ ಎಂಬತ್ ಎಂಟು ಸಾವಿರದ ಎರಡ್ನೂರ ಹದಿನಾರು. ಬಸಲಿಂಗಪ್ಪ ಪುರದನ್ನವರ್ ಇವರ ಹೊಲದಲ್ಲಿ ಬದು ನಿರ್ಮಾಣ ಒಟ್ಟು ವೆಚ್ಚ ಮೂವತ್ತು ಸಾವಿರದ ಒಂಬೈನೂರ ಅರವತ್ತೆಂಟು. ಬಸವಣ್ಣಪ್ಪ ಜೋಡಳ್ಳಿ ಇವರ ಹೊಲ ಇವರ ಹೊಲದಿಂದ ಶಾಂತಯ್ಯ ಚಿಕ್ಕಮಠ ಹೊಲದವರೆಗೆ ಮೊರಂ ರಸ್ತೆ ನಿರ್ಮಾಣ ಮಾಡುವುದು ಒಟ್ಟು ವೆಚ್ಚ ಹದ್ ಹದಿನೈದು ಸಾವಿರದ ನಾಲ್ಕುನೂರ ಎಂಬತ್ನಾಲ್ಕು. ಬಗಡಗೇರಿ ಗ್ರಾಮದ ಬಸಲಿಂಗಪ್ಪ ಕೆಂಚಪ್ಪ ದೊಡ್ಡಬಸನ್ನವರ ಹೊಲದಿಂದ ಸಾವಕ ಮಂಟೂರು ಹೊಲದ ಹೊಲದ ಕಡೆಗೆ ಕಾಲುವೆ ಹೂಳು ತೆಗೆಯುವುದು ಒಟ್ಟು ಕೂಲಿ ತೊಂಬತ್ತೆರಡು ಸಾವಿರದ ಒಂಬೈನೂರ ಎಂಟು, ಒಟ್ಟು ವೆಚ್ಚ ತೊಂಬತ್ತೆರಡು ಸಾವಿರದ ಒಂಬೈನೂರ ಎಂಟು. ಬಗಡಗೇರಿ ಗ್ರಾಮದ ಬಸವರಾಜ ದೊಡ್ಡ ದೊಡ್ಡಬಸನ್ನವರ ಹೊಲದಿಂದ ಹಿರಿಕೇರಿ ಕಡೆಗೆ ಕಾಲುವೆ ಹೂಳು ತೆಗೆಯುವುದು ಒಟ್ಟು ಒಟ್ಟು ಕೂಲಿ ಒಂದು ಲಕ್ಷ ಐವತ್ತಾರು ಸಾವಿರದ ಏಳ್ನೂರ ಮೂವತ್ತಾರು, ಒಟ್ಟು ವೆಚ್ಚ ಒಂದು ಲಕ್ಷ ಐವತ್ತಾರು ಸಾವಿರದ ಏಳ್ನೂರ ಮೂವತ್ತಾರು. ಬಗಡಗೇರಿ ಗ್ರಾಮದ ಗೌರಿಕೆರೆಯಿಂದ ರಾಜೇಶ್ವರಿ ದೊಡ್ಡಮನಿ ಹೊಲದ ಕಡೆಗೆ ಕಾಲುವೆ ಹೂಳು ತೆಗೆಯುವುದು ಒಟ್ಟು ಒಟ್ಟು ವೆಚ್ಚ ಐವತ್ಮೂರು ಸಾವಿರದ ಎಂಬತ್ತೆಂಟು. ಬಗಡಗೇರಿ ಗ್ರಾಮದ ಬಸಪ್ಪ ಮಳಲಿ ಹೊಲದಿಂದ ಕಲ್ಲಪ್ಪ ಭೀಮಪ್ಪ ಶಿರ್ಕೋಳ ಹೊಲದ ಕಡೆಗೆ ಕಾಲುವೆ ಹೂಳು ತೆಗೆಯುವುದು ಒಟ್ಟು ವೆಚ್ಚ ಮೂವತ್ಮೂರು ಸಾವಿರದ ಒಂದೂರ ಎಂಬತ್ತು.
ಬಗಡಗೇರಿ ಗ್ರಾಮದ ಶೇಖಪ್ಪ ಮಳಲಿ ಹೊಲದಿಂದ ಗಂಗಪ್ಪ ಹೊನ್ನಿಹಳ್ಳಿ ಹೊಲದ ಕಡೆಗೆ ಕಾಲುವೆ ಹೂಳು ತೆಗೆಯುವುದು, ಒಟ್ಟು ವೆಚ್ಚ ನಲವತ್ತೆಂಟು ಸಾವಿರದ ಆರುನೂರ ಅರವತ್ನಾಲ್ಕು. ಬೋಗೇನಾಗರಕೊಪ್ಪ ಗ್ರಾಮದ ದೇಸಾರ್ ಕೆರೆ ದುರಸ್ತಿ ಹಾಗೂ ಅಭಿವೃದ್ಧಿಪಡಿಸುವುದು, ಒಟ್ಟು ಕೂಲಿ ಒಂದು ಲಕ್ಷ ಐವತ್ತೈದು ಸಾವಿರದ ಒಂದೂರ ಐವತ್ತಾರು, ಒಟ್ಟು ವೆಚ್ಚ ಒಂದು ಲಕ್ಷ ಐವತ್ತೈದು ಸಾವಿರದ ಒಂದೂರ ಐವತ್ತಾರು. ಬೋಗೇನಾಗರಕೊಪ್ಪದ ಬೋಗೇನಾಗರಕೊಪ್ಪ ಗ್ರಾಮದ ಕೇರಿಕೆರೆಯಿಂದ ಮಾಬುಸಾಬ್ ಸನ್ಮನಿ ಹೊಲದ ಕಡೆಗೆ ಕಾಲುವೆ ಹೂಳು ತೆಗೆಯುವುದು, ಒಟ್ಟು ಕೂಲಿ ಒಂದು ಲಕ್ಷ ಮೂವತ್ತೈದು ಸಾವಿರದ ಏಳ್ನೂರ ನಲವತ್ತೆಂಟು, ಒಟ್ಟು ವೆಚ್ಚ ಒಂದು ಲಕ್ಷ ಮೂವತ್ತೈದು ಸಾವಿರದ ಎರಡುನೂರ ನಲವತ್ತೆಂಟು. ಬೋಗೇನಾಗರಕೊಪ್ಪದ ಬೋಗೇನಾಗರಕೊಪ್ಪ ಗ್ರಾಮದ ಬಸವಣ್ಣಪ್ಪ ಜೋಡಳ್ಳಿ ಹೊಲದಿಂದ ಬಾಷೆ ಸಾಬ್ ದೊಡಮನಿ ಹೊಲದ ಕಡೆಗೆ ಕಾಲುವೆ ಹೂಳು ತೆಗೆಯುವುದು, ಒಟ್ಟು ಒಟ್ಟು ವೆಚ್ಚ ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತು. ಈರಪ್ಪ ಜೋಡಳ್ಳಿ ಹೊಲದಿಂದ ಕೇರಿಕೇರಿ ಕಡೆಗೆ ಕಾಲುವೆ ಹೂಳು ತೆಗೆಯುವುದು, ಒಟ್ಟು ಒಟ್ಟು ವೆಚ್ಚ ಒಂದು ಲಕ್ಷ ಐವತ್ತು ಸಾವಿರದ ಏಳ್ನೂರ ಮೂವತ್ತೆರಡು. ಬೋಗೇನಾಗರಕೊಪ್ಪ ಗ್ರಾಮದ ಶೇಖಪ್ಪ ಸನ್ಪೂಜಾರ್ ಹೊಲದಿಂದ ದಿವಟಗಿಯವರ ಹೊಲದ ಕಡೆಗೆ ಕಾಲುವೆ ಹೂಳು ತೆಗೆಯುವುದು, ಒಟ್ಟು ವೆಚ್ಚ ಮೂರು ಸಾವಿರದ ಏಳ್ನೂರ ತೊಂಬತ್ತೆರಡು. ಶಿವಮೂರ್ತಪ್ಪ ದೊಡ್ಡಪೂಜಾರ್ ಹೊಲದಿಂದ ಮಹಾದೇವಪ್ಪ ಹುಲ್ಮನಿ ಹೊಲದ ಕಡೆಗೆ ಕಾಲುವೆ ಹೂಳು ತೆಗೆಯುವುದು, ಒಟ್ಟು ವೆಚ್ಚ ಮೂರು ಸಾವಿರದ ಏಳ್ನೂರ ತೊಂಬತ್ತೆರಡು. ಬೋಗೇನಾಗರಕೊಪ್ಪ ಗ್ರಾಮದ ಬಸವಣ್ಣಪ್ಪ ಜೋಡಳ್ಳಿ ಹೊಲದಿಂದ ಬಸವರಾಜ ಬುರುಡಿ ಹೊಲದವರೆಗೆ ಕಾಲುವೆ ಹೂಳು ತೆಗೆಯುವುದು, ಒಟ್ಟು ವೆಚ್ಚ ಮೂರು ಸಾವಿರದ ಏಳ್ನೂರ ತೊಂಬತ್ತೆರಡು. ಬಸವಣ್ಣಪ್ಪ ದಿವುಟಗಿ ಹೊಲದಿಂದ ಸರ್ವೆ ನಂಬರ್ ಫೈವ್ ಹೊಲ ಹೊಲದವರೆಗೆ ಕಾಲುವೆ ಹೂಳು ತೆಗೆಯುವುದು, ಒಟ್ಟು ವೆಚ್ಚ ಒಂದು ಸಾವಿರದ ಐದುನೂರ ಎಂಬತ್ತು. ಬೋಗೇನಾಗರಕೊಪ್ಪ ಗ್ರಾಮದ ಕೆಂಪಕೆರೆ ಹೂಳು ತೆಗೆಯುವುದು, ಒಟ್ಟು ವೆಚ್ಚ ಮೂರು ಸಾವಿರದ ಏಳ್ನೂರ ತೊಂಬತ್ತೆರಡು. ಕೆಂಪಕೆರೆಯಿಂದ ಬಸ್ ಬಸವನ್ ಬಸವಣ್ಣ ದೇವರ ಬಸವಣ್ಣ ದೇವರ ಗುಡಿ ಕಡೆಗೆ ಕಾಲುವೆ ಹೂಳು ತೆಗೆಯುವುದು, ಒಟ್ಟು ವೆಚ್ಚ ಒಂದು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ಏಳ್ನೂರ ನಲವತ್ತೆಂಟು. ಇಲ್ಲಿಯವರೆಗೆ ಗ್ರಾಮ ಪಂಚಾಯಿತಿ ಕಾಮಗಾರಿಗಳು ಮುಕ್ತಾಯಗೊಂಡವು. ತೋಟಗಾರಿಕೆ ಇಲಾಖೆ ಕಾಮಗಾರಿಗಳ ಹೆಸರುಗಳು. ಬಗಡಗೇರಿ ಗ್ರಾಮದ ಶ್ರೀ ಜಗದೀಶ್ ಮರಲಿಂಗಪ್ಪನವರ ಹೊಲದ ಹೊಲದಲ್ಲಿ ಹೊಸ ಅಡಿಕೆ ತೋಟ ನಿರ್ಮಾಣ, ಒಟ್ಟು ವೆಚ್ಚ ಹದಿನೈದು ಸಾವಿರದ ನಾಲ್ಕುನೂರ ಎಂಬತ್ನಾಲ್ಕು. ಶೇಖಪ್ಪ ದೊಡಮನಿಯವರ ಹೊಲದಲ್ಲಿ ಹೊಸ ಅಡಿಕೆ ತೋಟ ನಿರ್ಮಾಣ, ಒಟ್ಟು ವೆಚ್ಚ ನಲವತ್ತೆಂಟು ಸಾವಿರದ ಆರುನೂರ ಅರವತ್ನಾಲ್ಕು. ಅಜಗನ್ನ ಶ್ರೀ ಸಂಶಿಯವರ ಹೊಲದಲ್ಲಿ ಅಡಿಕೆ ತೋಟ ನಿರ್ಮಾಣ ಮೂವತ್ತು ಸಾವಿರದ ಒಂಬೈನೂರ ಅರವತ್ತೆಂಟು. ನಿಂಗವ್ವ ಹೊನ್ನಿಹಳ್ಳಿ ಇವರ ಹೊಲದಲ್ಲಿ ಅಡಿಕೆ ತೋಟ ನಿರ್ಮಾಣ, ಒಟ್ಟು ವೆಚ್ಚ ನಲವತ್ತೆರಡು ಸಾವಿರದ ಇಪ್ಪತ್ತೆಂಟು. ನಿಂಗಪ್ಪ ದಾಸಪ್ಪನವರಿವರ ಹೊಲದಲ್ಲಿ ಅಡಿಕೆ ತೋಟ ನಿರ್ಮಾಣ, ಒಟ್ಟು ವೆಚ್ಚ ಮೂವತ್ತೈದು ಸಾವಿರದ ಮುನ್ನೂರ ತೊಂಬತ್ತೆರಡು. ಶಿವರುದ್ರಪ್ಪ ಜಿನ್ನೂರ್ ಇವರ ಹೊಲದಲ್ಲಿ ಅಡಿಕೆ ತೋಟ ನಿರ್ಮಾಣ, ಒಟ್ಟು ವೆಚ್ಚ ನಲವತ್ತೆರಡು ಸಾವಿರದ ಇಪ್ಪತ್ತೆಂಟು. ಶಾ ಶಾರವ್ವ ಹೊನ್ನಾಳಿ ಇವರ ಹೊಲದಲ್ಲಿ ಅಡಿಕೆ ತೋಟ ನಿರ್ಮಾಣ, ಒಟ್ಟು ವೆಚ್ಚ ಮೂವತ್ಮೂರು ಸಾವಿರದ ಒಂದೂರ ಎಂಬತ್ತು. ಇಲ್ಲಿಯವರೆಗೆ ತೋಟಗಾರಿಕೆ ಇಲಾಖೆ ಕಾಮಗಾರಿಗಳು ಮುಕ್ತಾಯಗೊಂಡು ಕೃಷಿ ಇಲಾಖೆ ಕಾಮಗಾರಿಗಳ ಹೆಸರುಗಳು.
ಸಂಗಪ್ಪ ಹೊನ್ನ ಹೊನ್ನಿಹಳ್ಳಿ ಇವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ, ಕೂಲಿ ವೆಚ್ಚ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಹದಿನಾರು, ಒಟ್ಟು ವೆಚ್ಚ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಹದಿನಾರು. ಬಗಡಗೇರಿ ಗ್ರಾಮದ ಶ್ರೀ ಮಂಜುನಾಥ್ ಪೂಜಾರಿ ಇವರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ, ಒಟ್ಟು ವೆಚ್ಚ ಎಪ್ಪತ್ತೈದು ಸಾವಿರದ ಎರಡುನೂರ ಎಂಟು. ಗೂಳಪ್ಪ ಕುಂದಗೋಳ ಇವರ ಹೊಲ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ, ಒಟ್ಟು ವೆಚ್ಚ ನಲವತ್ತಾರು ಸಾವಿರದ ಇಪ್ಪತ್ತೆಂಟು. ವಸಂತ ಹೊನ್ ಹೊನ್ನಮ್ಮನವರಿವರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ, ಒಟ್ಟು ವೆಚ್ಚ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತೆರಡು. ಬಸವರಾಜ್ ಶಿರ್ಕೋಳಿ ಇವರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ, ಒಟ್ಟು ವೆಚ್ಚ ಮೂವತ್ತು ಸಾವಿರದ ಒಂಬೈನೂರ ಅರವತ್ತೆಂಟು. ರಾಮಪ್ಪ ಹೊನ್ನೇಹಳ್ಳಿ ಇವರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ, ಒಟ್ಟು ವೆಚ್ಚ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಟು. ನಿಂಗಪ್ಪ ಕುಂದಗೋಳ ಇವರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ, ಒಟ್ಟು ವೆಚ್ಚ ನಲವತ್ತಾರು ಸಾವಿರದ ನಾಲ್ಕುನೂರ ಐವತ್ತೆರಡು. ಈರಪ್ಪ ಕುಂದಗೋಳ ಇವರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ, ಒಟ್ಟು ವೆಚ್ಚ ಐವತ್ತೈದು ಸಾವಿರದ ಮುನ್ನೂರು. ಶಿವಕುಮಾರ್ ಉದ್ದಾರ್ ಇವರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ, ಒಟ್ಟು ವೆಚ್ಚ ಆರು ಸಾವಿರದ ಆರುನೂರ ಮೂವತ್ತಾರು. ಅನುರಾಧ ಪವಾರ್ ಇವರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ, ಒಟ್ಟು ವೆಚ್ಚ ಇಪ್ಪತ್ತಾರು ಸಾವಿರದ ಐದುನೂರ ನಲವತ್ನಾಲ್ಕು. ಶೇಖಪ್ಪ ಹೊನ್ನೇಹಳ್ಳಿ ಇವರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ, ಒಟ್ಟು ವೆಚ್ಚ ಇಪ್ಪತ್ತೆರಡು ಸಾವಿರದ ಒಂದೂರ ಇಪ್ಪತ್ತು. ಇಲ್ಲಿಯವರೆಗೆ ಕೃಷಿ ಇಲಾಖೆ ಕಾಮಗಾರಿಗಳು ಮುಕ್ತಾಯಗೊಂಡವು. ಅರಣ್ಯ ಇಲಾಖೆ ಕಾಮಗಾರಿ ಹೆಸರು: Boge Nagarkoppa one raising of mention plantation at various location of V C limit under from forestry. ಕೂಲಿ ವೆಚ್ಚ ಒಂದ್ ಲಕ್ಷ ಅರವತ್ತೆಂಟು ಸಾವಿರದ ಒಂದೂರ ಹನ್ನೆರಡು, ಒಟ್ಟು ವೆಚ್ಚ ಒಂದ್ ಲಕ್ಷ ಅರವತ್ತೆಂಟು ಸಾವಿರದ ಒಂದೂರ ಹನ್ನೆರಡು. ಇಲ್ಲಿಯವರೆಗೆ ಎಲ್ಲಾ ಕಾಮಗಾರಿಗಳು ಮುಕ್ತಾಯಗೊಂಡವು.
ಒಟ್ಟು ಎಂಬತ್ತೊಂಬತ್ತು ಕಾಮಗಾರಿ ಆಗಿದ್ದಾವೆ. ಈ ಕಾಮಗಾರಿ ಬಗ್ಗೆ ತಮಗೇನಾದ್ರು ಅಭಿಪ್ರಾಯ, ಆಕ್ಷೇಪಣೆ ಐತೇನ್ರಿ? ಗ್ರಾಮ ಪಂಚಾಯತಿಯಿಂದ ಎಪ್ಪತ್ತು ಕಾಮಗಾರಿ ಆಗಿದ್ದಾವೆ. ತೋಟಗಾರಿಕೆ ಇಲಾಖೆಯಿಂದ ಏಳು ಕಾಮಗಾರಿ, ಕೃಷಿ ಇಲಾಖೆಯಿಂದ ಹನ್ನೊಂದು ಕಾಮಗಾರಿ, ಒಂದು ಜಲಾನಯನ ಇಲಾಖೆಯಿಂದ ಒಂದು ಕಾಮಗಾರಿ ಆಗೈತಿ. ಈ ಬಗ್ಗೆ ಏನಾದ್ರು ಕೇಳೋದಿದ್ರೆ ಕೇಳ್ಬೋದು.
ಇವು ರೈತರು ಹೊಲ್ದಾಗ, ರೈತರು ಹೊಲ್ದಾಗ ಅವ್ರು ರೈತರು ಮಾಡ್ಕೊಂಡಿದ್ದು.
ಏನು? ಹಾಂ ಸರ್. ಏನಿಲ್ಲ ಅಲ್ರಿ ಕೇಳೋದು?
ಹದಿನೈದು ಹಣಕಾಸಿಗೆ ಸಂಬಂಧಪಟ್ಟಂಗೆ ಪ್ರಾರಂಭಿಕ ಶುಲ್ಕ ಐದು ಲಕ್ಷ ಅರವತ್ತು ಸಾವಿರದ ಮುನ್ನೂರ ಐವತ್ನಾಲ್ಕು ಇದ್ದು, ಬಿಡುಗಡೆಯಾದ ಒಂದನೇ ಕಂತು ನಾಲ್ಕು ಲಕ್ಷ ಇಪ್ಪತ್ತೆಂಟು ಸಾವಿರದ ಮುನ್ನೂರ ಅರವತ್ನಾಲ್ಕು, ಇನ್ನು ಎರಡನೇ ಕಂತು ಆರು ಲಕ್ಷ ಹತ್ತೊಂಬತ್ತು ಸಾವಿರದ ಇಪ್ಪತ್ತೆಂಟು. ಒಟ್ಟು ಪ್ರಾರಂಭಿಕ ಶುಲ್ಕ ಮತ್ತು ಎರಡು ಕಂತಿನ ಅನುದಾನ ಸೇರಿ ಒಂದು ಹದಿನಾರು ಲಕ್ಷ ಏಳು ಸಾವಿರದ ಏಳ್ನೂರ ನಲವತ್ತಾರು. ಬ್ಯಾಂಕಿಂದ ಬ್ಯಾಂಕ್ನಿಂದ ಬಂದಂತ ಬಡ್ಡಿ ಎರಡು ಇಪ್ಪತ್ತು ಸಾವಿರದ ಮುನ್ನೂರ ಹದಿನೆಂಟು. ಒಟ್ಟು ಹದಿನಾರು ಲಕ್ಷ ಇಪ್ಪತ್ತೆಂಟು ಸಾವಿರದ ಅರವತ್ನಾಲ್ಕು ಒಟ್ಟು ಅನುದಾನ. ಇದರಲ್ಲಿ ಖರ್ಚಾದಂತ ಮೊತ್ತ ಮೂರು ಲಕ್ಷ ತೊಂಬತ್ನಾಲ್ಕು ಸಾವಿರದ ಒಂದೂರ ಐವತ್ತೊಂದು ಖರ್ಚಾಗಿರ್ತದ. ಖರ್ಚಿನ ವಿವರ ಈ ರೀತಿ ಇದೆ. ಭೋಗೇನಗರ ಕೊಪ್ಪ ಮತ್ತು ಬಗಡಗೇರಿ ಗ್ರಾಮಗಳ ಕುಡಿಯುವ ನೀರು, ಮೋಟಾರ್ ರಿಪೇರಿ, ಪಂಪ್, ವಾಹನ ಎಲೆಕ್ಟ್ರಿಕಲ್ಗಳಿಗೆ ಖರ್ಚಾದಂತ ಮೊತ್ತ ಎಪ್ಪತ್ತೈದು ಸಾವಿರದ ಆರುನೂರ ಇಪ್ಪತ್ತೈದು. ಎಸ್ ಪಿ ಲ್ಯಾಪ್ಟಾಪ್ ಕಂಪ್ಯೂಟರ್ ಖರೀದಿಸಿದ್ದು ಖರ್ಚಾದಂತ ಮೊತ್ತ ಅರವತ್ತು ಸಾವಿರ. ಕಂಪ್ಯೂಟರ್ ಸಾಮಗ್ರಿ ಖರೀದಿಸಿದ್ದು ಎಂಟು ಸಾವಿರದ ಎಂಟುನೂರು. ವಿದ್ಯುತ್ ಸಾಮಗ್ರಿಗಳ ಖರೀದಿಸಿದ್ದು ಅರವತ್ತೇಳು ಸಾವಿರದ ಎಂಟುನೂರ ಹತ್ತು. ಅಂಗವಿಕಲರ ವೀಲ್ ಚೇರ್ ಖರೀದಿಸಿದಂತ ಬಾಬತ್ತು ಇಪ್ಪತ್ತು ಸಾವಿರದ ಐನೂರ ಎಂಬತ್ತು. ಎಸ್ ಸಿ ಎಸ್ ಟಿ ಕಾಲೋನಿಯಲ್ಲಿ ಬೀದಿ ದೀಪ ಕಂಬಗಳಿಗೆ ವಿದ್ಯುತ್ ಸಾಮಗ್ರಿ ಖರೀದಿಸಿದಂತ ಮೊತ್ತ ಇಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರ ಮೂವತ್ತ್ಮೂರು. ವಿದ್ಯುತ್ ಸಾಮಗ್ರಿ ಖರೀದಿಸಿದ್ದು ಮೂವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಸರ್ವೆ ಕಾರ್ಯದ ಪುಸ್ತಕ ಖರೀದಿ ಮಾಡಿದ್ದು ಅರವತ್ಮೂರು ಸಾವಿರದ ಎಂಬತ್ತೆರಡು. ಬಲ್ಬ್ ಹೋಲ್ಡರ್ ಖರೀದಿಸಿದ್ದು ಇಪ್ಪತ್ತೆಂಟು ಸಾವಿರದ ಏಳ್ನೂರ ತೊಂಬತ್ನಾಲ್ಕು. ವಿದ್ಯುತ್ ಸಾಮಗ್ರಿ ಖರೀದಿಸಿದ್ದು ಹದಿನೇಳು ಸಾವಿರದ ಏಳ್ನೂರ ಹನ್ನೆರಡು. ಬಲ್ಬ್ ಖರೀದಿಸಿದ್ದು ಇಪ್ಪತ್ತಾರು ಸಾವಿರದ ಒಂದೂರ ಇಪ್ಪತ್ತಾರು. ಬೊಗಿನಕೊಪ್ಪ ಮತ್ತು ಬಗಡಗೇರಿ ಗ್ರಾಮಗಳಿಗೆ ಆಸ್ತಿ ರಿಜಿಸ್ಟರ್ ನಮೂನೆ ಒಂಬತ್ತು ಎ ನಮೂನೆ ಒಂಬತ್ತು ಖರೀದಿಸಿದಂತ ಬಾಬತ್ತು ಮೂವತ್ತಾರು ಸಾವಿರದ ಒಂದೂರ ಅರವತ್ತಾರು. ಒಟ್ಟು ಹನ್ನೆರಡು ಚಟುವಟಿಕೆಗಳು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕಂಡು ಬಂದಿದ್ದು. ಈಗ ಓದಿ ಹೇಳಿದ್ವಲ್ರಿ ಹನ್ನೆರಡು ಚಟುವಟಿಕೆ ಸಂಬಂಧಪಟ್ಟಂಗ ತಮ್ದು ಏನಾರ ಅಭಿಪ್ರಾಯ ಆಕ್ಷೇಪಣೆ ಇತ್ತಂದ್ರ ಈಗ ಒಂದು ಸಭೆಯಲ್ಲಿ ತಾವು ಮುಕ್ತಾಗಿ ಚರ್ಚೆ ಮಾಡ್ತೀವಿ. ಮತ್ತೆ ಏನ್ ಕೇಳೋದಿಲ್ಲ?
ಹಾಂ ಸರ್.